ಕೇಂದ್ರ ಲೋಕಸೇವಾ ಆಯೋಗ ಯು ಪಿ ಎಸ್ ಸಿ ನಾಗರಿಕ ಸೇವೆಗಳ ಪರೀಕ್ಷೆಯಲ್ಲಿ ಒಂದೂರ ಒಂದನೇ ಸ್ಥಾನವನ್ನು ಪಡೆದಿರುವ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಮುಧೋಳ ಗ್ರಾಮದ ಸೌಭಾಗ್ಯ ಶರಣಯ್ಯ ಬೀಳಗಿಮಠ ಹುಟ್ಟೂರಿಗೆ ಆಗಮಿಸುತ್ತಿದ್ದಂತೆ ಮಹಿಳೆಯರು ಆರತಿ ಬೆಳಗಿ ಗ್ರಾಮಕ್ಕೆ ಸ್ವಾಗತ ಮಾಡಿಕೊಂಡರು. ನಂತರ ಇಲ್ಲಿಯ ಡಾಕ್ಟರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ನಮಸ್ಕರಿಸಿದ ಸೌಭಾಗ್ಯ ಅವರನ್ನು ತೆರೆದ ವಾಹನದಲ್ಲಿ ಪ್ರಮುಖ ರಸ್ತೆಗಳ ಮೂಲಕ ಮೆರವಣಿಗೆ ನಡೆಯಿತು. ವಿವಿಧ ದೇವಸ್ಥಾನಗಳಿಗೆ ಭೇಟಿ ನೀಡಿ ಸನ್ಮಾನ ಸ್ವೀಕರಿಸಿದರು. ನಂತರ ಗ್ರಾಮಸ್ಥರ ಪರವಾಗಿ ಪೌರ ಸನ್ಮಾನ ಕೂಡ ಜರುಗಿತು. ಸಂಸ್ಥಾನ ಹಿರೇಮಠದ ಸಿದ್ದರಾಮೇಶ್ವರ ಸ್ವಾಮೀಜಿ ಹಾಗೂ ನಿಡಗುಂದಿ ಕೊಪ್ಪದ ಚನ್ನಬಸವ ಸ್ವಾಮೀಜಿ, ತಹಸೀಲ್ದಾರಾದ ಬಸವರಾಜ್ ತೆನ್ನಳ್ಳಿ, ಉಪ ತಹಸೀಲ್ದಾರ್ ವಿಜಯಕುಮಾರ್ ಗುಂಡೂರ್ ಹಾಗೂ ಬೀಳಗಿಮಠ ಬಂಧುಗಳು ಸೇರಿದಂತೆ ಜಂಗಮ ಸಮಾಜದ ಸಂಘಟನೆ ಮತ್ತು ವಿವಿಧ ಸಂಘಟನೆಗಳ ಮುಖಂಡರು ಸನ್ಮಾನಿಸಿ ಗೌರವಿಸಿದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ. ಇವತ್ತು ನೀವು ನಾನು ಇಪ್ಪತ್ತು ವರ್ಷದಿಂದ ದಾವಣಗೆರೆಯಲ್ಲೇ ಇದ್ದು ಬೆಳೆದಿದ್ರು ಸಹ ನಮ್ಮೂರಿನ ಹುಡುಗಿ, ನಮ್ಮ ಮುಧೋಳದ ಗ್ರಾಮದ ಹುಡುಗಿ ಅಂತ ನಮ್ಮವಳು ಅಂತ ಸ್ವೀಕರಿಸಿ ಇಷ್ಟು ವಿಜೃಂಭಣೆಯಿಂದ ನನ್ನ ಸಾಧನೆಯನ್ನ ನೀವೆಲ್ಲ ಸಂಭ್ರಮಿಸುತ್ತಿರುವುದು, ಇದಕ್ಕೆ ನಾನು ಯಾವಾಗಲೂ ಆಭಾರಿಯಾಗಿ ಚಿರಋಣಿಯಾಗಿರ್ತೇನೆ. ಆ, ನಮ್ಮ ತಂದೆಯವರು ದಾವಣಗೆರೆಯಲ್ಲಿ ನೆಲೆಸಿದ್ರು ಸಹ ಪ್ರತಿದಿನ ಪ್ರತಿ ಕ್ಷಣ ಅವ್ರ ತಂದೆ ತಾಯಿನ ನೆನ್ಸ್ಕೊಂತಾ ಇದ್ರು. ನಮ್ಮೂರಲ್ಲಿ ಏನಾದ್ರೂ ನಾನು ಕೊಡುಗೆ ಕೊಡ್ಲೇಬೇಕು, ಆ, ಮುಧೋಳದ ಗ್ರಾಮಸ್ಥರಿಗೆ ಬೀಳಗಿ ಮಠದ ವಂಶದಿಂದ ಏನಾದ್ರೂ ಒಂದು ಕೊಡುಗೆಯನ್ನ ಕೊಡ್ಬೇಕು ಅಂತ ಯಾವಾಗ್ಲೂ ಅವರ ಮನದಾಳದಲ್ಲಿ ಒಂದು ಇತ್ತು. ದಾವಣಗೆರೆಯಲ್ಲಿ ಜನ ಎಷ್ಟು ರೆಕಗ್ನೈಸ್ ಮಾಡಿದ್ರು ನಮ್ಮೂರಿಗೆ ಬಂದು ನಾನು ಏನಾದ್ರೂ ಮಾಡ್ಬೇಕಂತ ಇತ್ತು. ಇವತ್ತು ಅವ್ರ ಮಗಳಾಗಿ, ಈ ಗ್ರಾಮದ ಮಗಳಾಗಿ ನಾನು ಮುಂದೆ I A S ಅಥವಾ I P S ಆದ್ಮೇಲೆ ನಿಮ್ಮೆಲ್ಲರ ಸೇವೆಯನ್ನ ಮಾಡುವ ಭಾಗ್ಯ ದೇವರು ನನ್ಗೆ ಕಲ್ಪಿಸ್ಕೊಟ್ಟಿದ್ದಾರೆ. ಈ ವೇದಿಕೆಯ ಮೂಲಕ ನಾನು ಹೇಳೋದಿಷ್ಟೇ ಅಂದ್ರೆ, ನಮ್ಮ ತಂದೆ ತಾಯಿಗೆ ಮೂರ್ ಜನ ಮಕ್ಕಳು, ಅದ್ರಲ್ಲಿ ನಾನು ಒಬ್ಳೇ ಹೆಣ್ಮಗಳು. ಯಾವತ್ತೂ ಹುಟ್ಟಿದ್ದ ದಿನದಿಂದಲೂ ಯಾವತ್ತೂ ಹೆಣ್ಣು ಗಂಡು ಅಂತ ಯಾವುದೇ ರೀತಿಯ ಭೇದ ಭಾವ ಮಾಡೋದನ್ನ ಕೊಟ್ಟಿದ್ದಕ್ಕೆ ನಾನು ಇವತ್ತು ನಿಮ್ ಮುಂದೆ ಬಂದು ನಿಂತಿದ್ದೇನೆ. ಸೊ ಆದ್ರಿಂದ ನೀವು ಸಹ ನಿಮ್ ಮಕ್ಕಳಿಗೆ ಹೆಣ್ಣು ಗಂಡು ಅಂತ ಯಾವುದೇ ಭೇದ ಭಾವ ಮಾಡದೆ, ನಾನು ಮುಧೋಳಕ್ ಬಂದಾಗೆಲ್ಲ ಯಾವಾಗ್ಲೂ ಗಮನಿಸ್ತಿದ್ದಿದ್ದು ಇಷ್ಟೇ, ಎಂಟತ್ತು ವರ್ಷ ಇರ್ತಾರೆ, ಹದಿನೆಂಟು ವರ್ಷನೂ ತುಂಬಿರಲ್ಲ, ಅವಾಗೆ ಮದ್ವೆ ಮಾಡಿ ಕಳಿಸ್ತಾ ಇರ್ತಾರೆ. ಈ ತಪ್ಪನ್ನ ನೀವ್ ಯಾರು ಮಾಡದೆ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ನಿಲ್ಬೋದು. ನೀವು ಅವ್ರ ಮೇಲೆ ಒಂದು ನಂಬಿಕೆಯನ್ನ ಇಟ್ಟು ಅವರಿಗೆ ಒಂದು ಒಳ್ಳೆಯ ಉತ್ತಮ ಶಿಕ್ಷಣವನ್ನ ಕೊಡ್ಬೇಕು. ಇವತ್ತು ಇಲ್ಲಿ ಯಾರಾದ್ರೂ ಟೀಚರ್ಸ್ ಈ ಸಮಾರಂಭದಲ್ಲಿ ಭಾಗಿಯಾಗಿದ್ರೆ ನಾನು ಅವ್ರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಯಾವ ಮಗುನು ಕಡಿಮೆ ಅಲ್ಲ, ಯಾರು ಹೆಚ್ಚೋರಲ್ಲ, ಎಲ್ಲರಿಗೂ ದೇವರು ಸೇಮ್ ಶಕ್ತಿನೇ ಕೊಟ್ಟಿರ್ತಾರೆ. ಆದ್ರೆ ನಾವು as a teachers, as a parents ನಾವೇನ್ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಸೀಮಿತಗೊಳಿಸ್ತೀವಿ. ನೀನ್ ಪೋಸ್ಟ್ ಮಾಸ್ಟರ್ ಆಗಿ ಸಾಕು, ನೀನ್ ಯಾವ್ದೋ ಒಂದು ನೌಕರಿ ತಗೋ, ನೀನ್ ಒಂದು ಕೆ ಎಸ್ ಆರ್ ಟಿ ಸಿಯಲ್ಲಿ ಇರು ಸಾಕು ಅಂತ ನಾವೇ ನಮ್ಮ ಮಕ್ಕಳ ಕನಸಿಗೆ ಒಂದು ರಿಸ್ಟ್ರಿಕ್ಷನ್ ಹಾಕ್ತೀವಿ. ಆದ್ರೆ ನೀವ್ ಯಾರು ಆ ತಪ್ಪನ್ನ ಮಾಡದೆ, ನಮ್ಮ ಅಪ್ಪ ಯಾವಾಗ್ಲೂ ಹೇಳ್ತಿದ್ರು, ಕನಸು ಕಾಣೋದಕ್ಕೆ ಏನೂ ದುಡ್ಡು ಕೊಡ್ಬೇಕಾಗಿಲ್ಲ, ಏನಾದ್ರೂ ಕನ್ಸ್ ಕಾಣ್ಬೋದಲ್ಲ, ಶ್ರೀಮಂತನಾಗ್ಬೋದು, ಅತ್ಯಂತ ವಿದ್ಯಾವಂತನಾಗ್ಬೋದು, ಏನಂತನಾದ್ರೂ ಕನ್ಸ್ ಕಾಣ್ಬೋದು, ಕನಸಿಗೆ ಏನು ದುಡ್ಡಿಲ್ಲ. ಸೊ ನಾವು ಕಾಣೋ ಕನಸು ಯಾವಾಗ್ಲೂ ದೊಡ್ಡದಾಗಿರ್ಬೇಕು. Dream big as Abdul Kalam says. So ನೀವೆಲ್ಲರೂ ದೊಡ್ಡ ದೊಡ್ಡ ಕನಸನ್ನು ಕಂಡು ದೇಶದ ನಾಡಿನ ಸಮಸ್ತ ಜನರ ಸೇವೆಗಾಗಿ ನಿಮ್ಮ ಕಾರ್ಯಗಳು ನಡಿಬೇಕು ಅಂತ ಆ, ಕೇಳುತ್ತಾ, ನನ್ನ ಒಂದು ಸಾಧನೆಗೆ ಇಷ್ಟೊಂದು ಆ, ಜನರು ಸಹಸ್ರ ಸಂಖ್ಯೆಯಲ್ಲಿ ಸೇರಿ ನನ್ನ ಸಾಧನೆಯನ್ನ ಗುರುತಿಸಿ ಇಷ್ಟು ಆ, ವಿಜೃಂಭಣೆಯಿಂದ ಸಮಾರಂಭ ಆ, ಸಂಭ್ರಮಿಸುತ್ತಿರುವುದು ನನಗೆ ಬಹಳ ಬಹಳ ಖುಷಿಯನ್ನ ನೀಡಿದೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆ, ಕೋಟಿ ಕೋಟಿ ವಂದನೆಗಳು. Thank you.
ಅವರು ತುಂಬಾ ಅಭಿಮಾನದಿಂದ ತಮ್ಮ ತಂದೆ ತಾಯಿಗಳು, ಅದಕ್ಕೆ ಹೆಣ್ಮಕ್ಳೆಲ್ಲರಿಗೂ ಅವರೇ ಹೇಳ್ಬಿಟ್ರು, ಕೇವಲ ಹದಿನೈದು ಇಪ್ಪತ್ತು ವರ್ಷ ಆಗ್ತಿದ್ದಂಗೆನೆ ಮದುವೆ ಮಾಡೋದು, ಅವ್ರ ಮಕ್ಕಳು ಹುಟ್ಟಿದ್ಕೊಂಡು ಸಂಭ್ರಮ ಪಡೋದ್ರೊಳಗೆ ಜೀವನ ಇರೋದಿಲ್ಲ, ಮಕ್ಕಳಿಗೆ ಚೆನ್ನಾಗಿ ಓದಿಸ್ಬೇಕು.
ಒಂದು ನೂರ ಒಂದನೇ ರ್ಯಾಂಕ್ ಪಡೆಯುವುದರ ಮೂಲಕ ಯು ಪಿ ಎಸ್ ಸಿ ಪರೀಕ್ಷೆಯನ್ನ ಪಾಸ್ ಮಾಡಿ ಅತ್ಯುನ್ನತ ನಾಗರಿಕ ಸೇವೆಗೆ ಅಣಿಯಾಗಿರುವಂತಹ ನಮ್ಮೂರಿನ ಮಗಳು ಕುಮಾರಿ ಸೌಭಾಗ್ಯರವರಿಗೆ ಗೌರವಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಒಂದು ಗೌರವ ಸನ್ಮಾನವನ್ನು ಕೂಡ ಎಲ್ಲ ಹಿರಿಯರು.
ಜೋರಾಗಿ ಹೇಳ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಲ್ಲಿ ಪರಮ ಪೂಜ್ಯರು ಆಶೀರ್ವಾದವನ್ನು ದಯಪಾಲಿಸ್ತಾ ಇದ್ದಾರೆ. ತಾಯಿ ಹಾಗೂ ಅವರಿಗೆ ಜನ್ಮ ನೀಡಿರುವಂತಹ ತಾಯಿ ಹಾಗೂ ಕುಮಾರಿ ಸೌಭಾಗ್ಯ ಅವರಿಗೆ ಶುಭವಾಗಲಿ. ಮತ್ತೊಮ್ಮೆ ನಾವು ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸೋಣ. ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ದಯಪಾಲಿಸಿದ ಪರಮ ಪೂಜ್ಯರಿಂದ ಆಶೀರ್ವಚನ ಇರ್ತದೆ. ನಂತರ ಆ ಸಹೋದರಿಯರು ಒಂದು ಐದು ಮಂದಿ ಉಡಿ ತುಂಬಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವ್ರ ಮುಂದೆ ಹೋಗ್ತಾರೆ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಸಹಿತ ಶರಣೆಂದು, ಇಲ್ಲಿ ನಡೆದಿರುವಂತಹ ಸಮಸ್ತ ಮುಧೋಳ ಗ್ರಾಮದ ಹಿರಿಯರೇ, ತಾಯಂದಿರೇ, ಸಣ್ಣ ಮಕ್ಕಳೇ, ನಿಮ್ಮೆಲ್ಲರಲ್ಲಿ ಸಹಿತ ಶರಣು ಶರಣಾರ್ಥಿಗಳು. ಇವತ್ತಿನ ದಿನ
ಜೋರಾಗಿ ಹೇಳ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಲ್ಲಿ ಪರಮ ಪೂಜ್ಯರು ಆಶೀರ್ವಾದವನ್ನು ದಯಪಾಲಿಸ್ತಾ ಇದ್ದಾರೆ. ತಾಯಿ ಹಾಗೂ ಅವರಿಗೆ ಜನ್ಮ ನೀಡಿರುವಂತಹ ತಾಯಿ ಹಾಗೂ ಕುಮಾರಿ ಸೌಭಾಗ್ಯ ಅವರಿಗೆ ಶುಭವಾಗಲಿ. ಮತ್ತೊಮ್ಮೆ ನಾವು ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸೋಣ. ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ದಯಪಾಲಿಸಿದ ಪರಮ ಪೂಜ್ಯರಿಂದ ಆಶೀರ್ವಚನ ಇರ್ತದೆ. ನಂತರ ಆ ಸಹೋದರಿಯರು ಒಂದು ಐದು ಮಂದಿ ಗುಡಿ ತುಂಬಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವ್ರ ಮುಂದೆ ಹೋಗ್ತಾರೆ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಸಹಿತ ಶರಣೆಂದು, ಇಲ್ಲಿ ನೆರೆದಿರುವಂತಹ ಸಮಸ್ತ ಮುಧೋಳ ಗ್ರಾಮದ ಹಿರಿಯರೇ, ತಾಯಂದಿರೇ, ಸಣ್ಣ ಮಕ್ಕಳೇ, ನಿಮ್ಮೆಲ್ಲರಲ್ಲಿ ಸಹಿತ ಶರಣು ಶರಣಾರ್ಥಿಗಳು. ಇವತ್ತಿನ ದಿನ.
ಅಂತ ಗುರು ಮಾತೆಯರೇ, ಗುರುಗಳಿಗೆ ತಮ್ಮ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಇವತ್ತು ನಾವು ಎಂತಹ ಸುಂದರ ಕ್ಷಣದಲ್ಲಿ ಕಳೆದು ಸೇರ್ತಾ ಇದೀವಿ ಅಂತ ಹೇಳಿದ್ರೆ, ನೋಡಿ, ನೀವು ಇಡೀ ಊರಿಗೆ ಅಥವಾ ಇಡೀ ತಾಲೂಕಿಗೆ, ಇಡೀ ಜಿಲ್ಲೆಗೆ ಅಥವಾ ರಾಜ್ಯಕ್ಕೆ ಒಂದ್ ನಂಬರು ಅಥವಾ ಹತ್ತು ನಂಬರು, ನೂರು ನಂಬರ್ ಅಂತ ಕೇಳಿರ್ಬೋದು. ಆದರೆ ನಮ್ಮ ತಾಯಿ ಸೌಭಾಗ್ಯ ಇಡೀ ರಾಷ್ಟ್ರಕ್ಕೆ, ಭಾರತಕ್ಕೆ ನೂರ.